Hi friends, welcome to my channel. Friends, ಒಂದು ಮದುವೆ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಅವರು ಸಿಂಪಲ್ ಮ್ಯಾರೇಜು ಅಂತ ಹೇಳಿದರು. ಒಂದು ಮೂರು ಬ್ಲೌಸ್ನ ಕೊಟ್ಟಿದ್ದರು. ಎರಡು ವರ್ಕ್ ಬ್ಲೌಸು ಮತ್ತು ಎರಡು ಸಿಂಪಲ್ ಬ್ಲೌಸು, ನಾರ್ಮಲ್ ಬ್ಲೌಸ್ನ ಕೊಟ್ಟಿದ್ದರು. ನಾನು ಇದಕ್ಕೆ ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಅವ್ರೇನು ಚಾಯ್ಸ್ ಮಾಡಿರಲಿಲ್ಲ, ನಿಮ್ಗೆ ಯಾವ್ದು ಈ ರೀತಿ ಇಷ್ಟನೋ ಅದೇ ರೀತಿ ವರ್ಕ್ ಮಾಡಿ ಅಂತ ಹೇಳಿದರು. ಈ ಬ್ಲೌಸ್ಗೆ ನಾನು ಸಾವಿರದ ಮುನ್ನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಸೀರೆ ಫಾಲು, ಲೈನಿಂಗು ಮತ್ತು ಈ ರೀತಿ ವರ್ಕ್ನ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ನಾನು ಸಾವಿರದ ಮುನ್ನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಅವ್ರು ಯಾವುದೇ ರೀತಿ ಚಾಯ್ಸ್ ಮಾಡಿರಲಿಲ್ಲ, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅಂತ ಹೇಳಿದರು. ಎರಡು ಬ್ಲೌಸ್ ಮಾತ್ರ ಕೊಟ್ಟಿದ್ದಾರೆ ವರ್ಕ್ ಬ್ಲೌಸ್. ಅವರು ನಾರ್ಮಲ್ ಸಿಂಪಲ್ ಮದುವೆ ಅಂತ ಹೇಳಿದರು. ನಾರ್ಮಲ್ ಬ್ಲೌಸ್ನ ಎರಡು ಕೊಟ್ಟಿದ್ದಾರೆ. ಇದು ನೋಡಿ, ಇದು ಕೂಡ ಒಬ್ರದ್ದು, ಇದು ಬೇರೆಯವ್ರದ್ದು, ಇದು ಮದುವೆಯವ್ರದ್ದಲ್ಲ. ಇದನ್ನು ನಾನು ಹಾಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಅವರೇನು ಚಾಯ್ಸ್ ಮಾಡಿರಲಿಲ್ಲ, ನಿಮ್ಗೆ ಯಾವ ರೀತಿ ಇಷ್ಟನೋ ಅದೇ ರೀತಿ ಸ್ಟಿಚ್ ಮಾಡಿ ಅಂತ ಹೇಳಿದರು. ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ಗೆ ನಾನು ಎಂಟುನೂರೈವತ್ತು ರೂಪಾಯಿ ಅಮೌಂಟ್ನ ತಗೋತೀನಿ. ಈ ವರ್ಕ್ design ಮತ್ತು stitching ಎಲ್ಲ ಸೇರಿಸಿ ನಾನು ಅಮೌಂಟ್ನ ಹೇಳ ಹೇಳ್ತಿರೋದು ಎಲ್ಲ ಬ್ಲೌಸ್ಗೂ ಕೂಡ. ನಾನು ಈ ವಿಡಿಯೋ ಮಾಡಿರೋ ಪ್ರತಿಯೊಂದು ಬ್ಲೌಸಿಗೂ stitching, ವರ್ಕು, ಸೀರೆ ಫಾಲು, ಲೈನಿಂಗು ಎಲ್ಲ ಹಾಕಿ ನಾನೇ ಸ್ಟಿಚ್ ಮಾಡಿದ್ದೀನಿ. ಟೋಟಲ್ ಅಮೌಂಟ್ನ ನಾನು ನಿಮಗೆ ಹೇಳ್ತಿರೋದು. ಇದು ನೋಡಿ, ಇವಾಗ ನಾನು ಹೇಳಿದ್ನಲ್ಲ ಮದುವೆಯವ್ರದ್ದು ಅಂತ, ಅದು ಮತ್ತು ಇದು ಎರಡೂ ಕೂಡ ಮದುವೆಯವ್ರದ್ದು. ಇದು ಇದನ್ನು ಅವ್ರೇನು ಚಾಯ್ಸ್ ಮಾಡಿಲ್ಲ, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ವರ್ಕ್ ಮಾಡಿ ಅಂತ ಹೇಳಿದರು ಎರಡು ಬ್ಲೌಸ್ಗೂ. ಅವ್ರು ಅರ್ಜೆಂಟ್ ಇರೋದ್ರಿಂದ ಚಾಯ್ಸ್ ಎಲ್ಲ ಏನೂ ಮಾಡಿರಲಿಲ್ಲ. ಅರ್ಜೆಂಟಲ್ಲಿ ಒಂದು ಐದಾರು ದಿನದಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ, ಸಿಂಪಲ್ ಮ್ಯಾರೇಜ್ ಅಂತ ಹೇಳಿದರು. ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ನ ಮಾಡಿದ್ದೀನಿ. ಈ blouse design ಬಂದು ಎಂಟುನೂರೈವತ್ತು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ stitching ಮತ್ತು ವರ್ಕ್ ವರ್ಕು ಎಲ್ಲ ಸೇರಿಸಿ ನಾನು ಅಮೌಂಟ್ನ ಹೇಳ್ತಿದ್ದೀನಿ. ಎಲ್ಲ ಸೇರಿಸಿ ನಾನು ಇಷ್ಟು ಅಮೌಂಟ್ನ ತೊಗೊಂಡಿದ್ದೀನಿ. ಈ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇದು ನೋಡಿ, ಇದು ಬೇರೆಯವ್ರದ್ದು. ನಾನು ಇನ್ನೂ ವರ್ಕ್ ಮಾಡಿದ್ದೀನಿ, ಸ್ಟಿಚ್ ಮಾಡಿಲ್ಲ. ಇವರು ನನಗೆ ಹೊಸ ಕಸ್ಟಮರು, ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೊಟ್ಟಿದ್ದಾರೆ. ನಾನು ಈ ಬ್ಲೌಸ್ಗೆ ಏಳ್ನೂರೈವತ್ತು ರೂಪಾಯಿ ಅಮೌಂಟ್ನ ಹೇಳಿದ್ದೀನಿ. ವರ್ಕು ಮತ್ತು stitching ಇಂದ ಸೇರಿಸಿ ಏಳ್ನೂರೈವತ್ತು ರೂಪಾಯಿ ಅಮೌಂಟ್ನ ಹೇಳಿದ್ದೀನಿ. ಅವ್ರು ಆಯಿತು ಮಾ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನಾನು ಇನ್ನೂ ಇದನ್ನು ಸ್ಟಿಚ್ ಮಾಡಿಲ್ಲ, ಸ್ಟಿಚ್ ಮಾಡಬೇಕು. ಈ ಬ್ಲೌಸ್ನ ವೀಡಿಯೋ ಮಾಡ್ತಿದ್ನಲ್ಲ, ಹಾಗೆ ಈ design ಇರಲಿ ಅಂತ ನಾನು ವೀಡಿಯೋ ಮಾಡಿಕೊಂಡೆ. ಯಾರೆಲ್ಲ ದಯ ಈ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಹೀಗೆ ನಾನು ಕಟ್ಟಿಂಗು ಸ್ಟಿಚಿಂಗ್ಸು ನನಗೆಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ. ಇನ್ನೂ ತುಂಬ ಮದುವೆ ಬ್ಲೌಸ್ಗಳೆಲ್ಲ ಇದೆ. ಇನ್ನೂ ಒಂದು ಎರಡು ಮೂರು ಮದುವೆ ಬ್ಲೌಸ್ಗಳಿದೆ ಮತ್ತು ಒಂದು ಗೃಹಪ್ರವೇಶದ ಬಟ್ಟೆ ಇದೆ. ಎಲ್ಲ ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕು. ನಾನು ಯಾವ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡ್ತೀನಿ ಅಂತ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಆವಾಗಲೇ ಹೋದ ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಮದುವೆ ಬಟ್ಟೆ ಕೊಟ್ಟಿದ್ದಾರೆ ಅಂತ. ಅವ್ರದ್ದೆಲ್ಲ ಸೀರೆ ಕುಚ್ಚು ಮತ್ತು ವರ್ಕೆಲ್ಲ ಮಾಡ್ತಿದ್ದೀನಿ. ಅದನ್ನೆಲ್ಲ ನಾನು ಯಾವ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಅಂತ ವಿಡಿಯೋ ಮಾಡಿ ಹಾಕ್ತೀನಿ. ಮುಂದಿನ ವೀಡಿಯೋದಲ್ಲಿ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಇನ್ನೂ ತುಂಬ ಬ್ಲೌಸ್ ವರ್ಕ್ ಮಾಡಿಟ್ಟಿದ್ದೀನಿ. ನಾನು ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತ ವೀಡಿಯೋ ಮಾಡಿ ಹಾಕ್ತೀನಿ. ಮತ್ತು ಬ್ಲೌಸ್ ಕಟ್ಟಿಂಗ್ದೆಲ್ಲ ವೀಡಿಯೋ ಮಾಡಿದ್ದೀನಿ, ಆದರೆ ನನಗೆ ಎಡಿಟ್ ಮಾಡಿ ಹಾಕೋದಕ್ಕೆ ಫ್ರೀ ಆಗ್ತಿಲ್ಲ. ಈಗ ದೀಪಾವಳಿ ತಿಂಗಳಾಗಿರೋದ್ರಿಂದ ತುಂಬಾ ಫಂಕ್ಷನ್ಗಳಿದೆ, ಅದಕ್ಕೋಸ್ಕರ ಬಟ್ಟೆಗಳು ತುಂಬಾ ಜಾಸ್ತಿ ಬರ್ತಿದೆ. ನನಗೆ ವೀಡಿಯೋ ಮಾಡಿ ಹಾಕೋದಕ್ಕೆ ಆಗ್ತಿಲ್ಲ. ನಾನು ಮುಂದಿನ ವೀಡಿಯೋದಲ್ಲಿ ನಾನು ಎಷ್ಟು stitching ಮಾಡ್ತೀನಿ ಅಷ್ಟು ವೀಡಿಯೋ ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ.